ಅನಿಸ್ತಾ ಇರ್ತದೆ. ಚಿಕ್ಕ ಮಕ್ಕಳು ಯಾವಾಗ್ಲೂ ಯಾರ ಮೇಲೆ ಪ್ರೀತಿ ಇಟ್ಕೊಂಡಿರ್ತೈತೆ ನನಗನ್ನಿಸ್ತಾ ಇರ್ತದೆ. ಅದು ಮಗು ಯಾವಾಗ್ಲೂ ಅಪ್ಪ ಕರ್ಸು, ಅಪ್ಪ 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 ಅಂತ ಹೇಳುವಾಗ ನಿಜವಾಗ್ಲೂ ನನ್ನ ಮನಸ್ಸು ನಿಜವಾಗ್ಲೂ ಕರಗಿತದ ನನಗ. ಆಕ್ಚುಲಿ ಇವತ್ತು ಬ್ಯಾಡ ಅನ್ನೋಕ್ಕೂ ಕೂಡ ಅವ್ನ ಮನಸ್ಸು ಆಗ್ಲಿಲ್ಲ. ಆದ್ರೆ ಕಮಿಟಿಯವ್ರು ಹೇಳಿದ್ರು, ಇಲ್ಲ ಸರ್, ಅವನ ಮೇಲೆ ಬಹಳ ಪ್ರೀತಿ ಇಟ್ಕೊಂಡಿದೀವಿ ಅಂತ, ನೀವು ಕರ್ಸಲೇಬೇಕು ಅಂತ ಹೇಳಿದ್ರು. ನಿಜವಾಗ್ಲೂ ಒಂದ ಮಾತು ಹೇಳಿದೆ ಅವಾಗ, ಮೈಲಾರಿ ಏನ್ ಯಾಕಾಗಲ್ಲ, ಸುಮ್ಮನೆ ಒಂದು ಹತ್ತು ನಿಮಿಷ ನನ್ನ ಮನಸ್ಸಿಲ್ಲ ನಿನಗೆ ಮಾತು ಹೇಳಾಕ. ಆದ್ರೂ ಕೂಡ ಇಷ್ಟು ಜನ ಸಾವಿರಾರು ಅಭಿಮಾನಿಗಳು ಬಂದಿರ್ತಾರೆ. ಒಬ್ಬ ಕಲಾವಿದ ತನ್ನ ವೈಯಕ್ತಿಕ ಎಷ್ಟೇ ನೋವುಗಳಿದ್ರು ಕೂಡ ಮರೆಮಾಚಿ ಇವತ್ತು ಬಂದು ಇಷ್ಟು ಖುಷಿ ಖುಷಿಯಾಗಿ ಕುಣಿದಾಡಿ ನಿಮ್ಮ ನನಗೆ ನನ್ನ ಮೈಲಾರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಗಳು ಬರ್ಲಿ. ನಿಜವಾಗ್ಲೂ ಸಾರಿ ಅಣ್ಣ, ಯಾವಾಗ್ಲೂ ನಿಮಗೆ ನಾವು ಒತ್ತಾಯ ಮಾಡಂಗಿಲ್ಲ, ಯಾಕಂದ್ರೆ ಕಮಿಟಿಯವರು ಅಷ್ಟು ಪ್ರೀತಿ ಇಟ್ಕೊಂಡಿಲ್ಲ. ಆದ್ರೂ ಜಗತ್ತೊಳಗೆ ಏನೇ ಗಳಿಸಿದ್ರು ಏನೇ ಮಾಡಿದ್ರು ಮಗನಿಗೋಸ್ಕರನೇ, ನಿನ್ನ ಕುಟುಂಬಕ್ಕೋಸ್ಕರನೇ ಅಂತ ನನಗೆ ಗೊತ್ತು. ಇನ್ನ ಭಗವಂತ ದೊಡ್ಡ ಅವಕಾಶ ಕೊಟ್ಟಾನ, ಇನ್ನ ಬೆಳೆಯಕ್ಕೆ ನಿಮ್ಗೆ ಇನ್ನೂ ಬಹಳ ದೊಡ್ಡ ಅವಕಾಶಗಳದಾವ. ಈ ಅಭಿಮಾನಿಗಳು ಯಾವತ್ತು ನಿಮ್ಮ ಹೃದಯದೊಳಗೆ ಇರ್ತಾರ, ನಿಮ್ಮನ್ನ ಯಾವಾಗ್ಲೂ ಕೂಡ ಮನಸ್ಸೊಳಗೆ ಇಟ್ಕೊಂಡಿರ್ತಾರೆ ಅಂತಕ್ಕಂಥ ಮಾತು ಹೇಳ್ತೀನಿ. Thank you. ನಾನು ನನ್ನ ವೈಯಕ್ತಿಕವಾಗಿ thank you ನಿಮಗೆ.
ಇಲ್ಲ ಸರ, ಯಾಕಂದ್ರೆ ಆ, ನಮ್ಮ ಅಣ್ಣಾರು ಭಾಳ ಮಂದಿ ಬಂದಾರ್ರಿ. ಆ ಜೀವನದಾಗ ನಾವೇನು ಸಾಧನೆ ಮಾಡ್ತೀವೋ ಗೊತ್ತಿಲ್ರಿ, ಆದ್ರೆ ಜೀವನದ ತಂದೆ ತಾಯಿ ಕಳ್ಕೊಂಡ ಮ್ಯಾಗ ಅದು ಈ ನೋವೇನು ಆ ಕಷ್ಟ ಏನು ಅನ್ನೋದು ಭಾಳ ಅನುಭವಿಸ್ಕೊಂಡಿನಿ. ಯಾಕಂದ್ರೆ ಬಾಲ್ಯದಲ್ಲಿ ಅಪ್ಪನ ಕಳ್ಕೊಂಡೇನ್ರಿ. ಈಗ ನಮ್ಮ ಅಪ್ಪನ ಪ್ರೀತಿನ ನನ್ನ ಮಗನ ರೂಪದೊಳಗೆ ನಾ ಕಾಣತೀನಿ. ಅದಕ್ಕೆ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ತಡ್ಕೊಳ್ಳುವಂತ ಶಕ್ತಿ ಇಲ್ಲ ನನ್ನ ಮಗಗೆ. ಯಾಕಂದ್ರೆ ಅಪ್ಪನ ಪ್ರೀತಿ ಏನು ಅನ್ನೋದು ಅದು ಕಳ್ಕೊಂಡವ್ರಿಗೆ ಗೊತ್ತಿರ ಆ ಅನುಭವ ಏನು ಅನ್ನೋದು. ಅದಕ್ಕೆ ದಯವಿಟ್ಟು ಅನ್ನೋದ್ರೆ ಭೂಮಿ ಮೇಲೆ ರೊಕ್ಕ ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ದಯವಿಟ್ಟು ಹಡದ ತಂದೆ ತಾಯಿನ ಬಹಳ ಪ್ರೀತಿಯಿಂದ ನೋಡ್ಕೊರಿ. ನಾ ಇದ್ದವರು ದಯವಿಟ್ಟು ಯಾವತ್ತೂ ತಂದೆ ತಾಯಿನ ದೂರ ಮಾಡಬೇಡ್ರಣ್ಣ. Thank you, thank you sir.
Thank you thank you thank you so much ಅಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಈಗ ಬಹಳ ವಿಶೇಷವಾಗಿ.
ಅಲ್ಲಿ ನೋಡ, ಅಲ್ಲಿ ಆ ಸೈಡ್ ಮೂಲ್ಯಾಗ ನೋಡಲ್ಲಿ.
ಅಣ್ಣ, ಇವು ಒಂಚೂರು ಓಡಾಡ್ಸೋದು ನಿಂದ್ರಸೋಣ, ಒಂದ್ ಸೈಡ್ ನಿಂದ್ರಸಿ, ಎಲ್ಲರೂ ಒಂದ್ ಸೈಡ್. ಹಾ ಹಾ
ನಿಮ್ದು ಬಿಡ, ನಮ್ದು ನೋಡಲ್ಲ, ನಮ್ದು.
ಮಾತಾಡೋ
ಹಾ ಅಕ್ಕ ಅಕ್ಕ
ಅಕ್ಕ, ಹಾ
ಕೈ ಎತ್ತಿ ನೋಡಲ್ಲ, ಕಾಣಿಸ್ಲಿ ಅವ್ರಿಗೆ.
ಅಕ್ಕನ ಅವರ ಇನ್ನೊಮ್ಮೆ.
ಅಕ್ಕರ ಅವರ
ಹಾ, ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ ಬರ್ರಿ.
ನಿಮ್ ಗ್ಯಾಸ್ ಹತ್ಲಿಲ್ಲ ಅಂದ್ರ, ಸಣ್ಣ ಗುರುತಿತ್ತಂದ್ರ ಫ್ರೀದಾಗ ಮಾಡ್ಕೊಟ್ಟು ಹೋಗ್ತಾರೆ, ಹೋರಿ.
ಏಯ್ ದುಡ್ಡು ತಿಂತೀವೋ ನಿನ್ನ ಅವನು ಯಾರಪ್ಪನ ಮನೆ ದುಡ್ಡು ಮಾಡ್ತಿದ್ದೀವಿ ನಾವು.
ನಾವೇನ್ ಮಾಡ್ತೀವಿ? ನಿಮ್ದು ದುಡ್ದು ದುಡ್ದು ನಾವ್ ಹಾಕ್ತಿವಲ್ಲ ನಿಮಗ.
ನೀ
ನಾನ ಮನ್ಯಾಗ ದುಡಿದ್ರೇನು ಹೊರಗ್ ದುಡಿದ್ರೇನು ಎಲ್ಲ ಒಂದೇ.
ನೀ ನಮಗ ದುಡ್ದಾಕ್ತೀಯ?
ಹಾ ಮತ್ತೆ ಹೆಂಗ ತಿಂತೀನಿ ನಾವ್ ಮಾಡಂದ್ರ ನೀ ತಿಂತಿಲ್ಲ.
ಆ ತಂಗಿ ನಾವ್ ತಂದ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬೊಬ್ಬಣಿ? ಹೌದಿಲ್ಲ ಕಾಕ?
ನಾ ರೊಟ್ಟಿ ಮಾಡ್ಲಿಕ್ಕ ನೀನೇನ್ ಹೋಗ್ತಿಂದ ಬರ್ತಿದ್ದಿ?
ನಮ್ಮ ಮಾಡಕ್ಕೆಲ್ಲ ನೀ ಒಂದು ಮೂರ್ ದಿನ ಅಂತ
ಎಷ್ಟ್ ದಿನ ನೀ ದೊಡ್ಡ ಆಗೋತನ ಕಡಿತನ ಯಾರು ಇರೋರು? ನಾವ್ ಇರೋರು.
ಅಪ್ಪಿ ಇನ್ನೀಗನ ಹಾಡಿನ ಸತ್ತವ್ರ ಜೋಡಿ ಯಾರು ಸಾಯುದಿಲ್ಲ ಅಂತ.
ಹಾ ಏನಂತ?
ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಕಳೆದು ಬಂದೇವ್ ನಾವು, ಇನ್ ಇಪ್ಪತ್ತು ವರ್ಷ ಕರೆಯಂಗಿಲ್ಲ.
ಹಾ ಎಲ್ಲ ಮಾತಾಡ್ತಾರ ಅಷ್ಟೇ, ಮಾಡಿ ತೋರ್ಸಂಗಿಲ್ಲ ಯಾರು. ಹಾ,
ಯಾವ ನೀವು ಎಲ್ಲಿ ಬರುವತ್ತ ಮುಂದೆ ಬರ್ತೀರಣ್ಣ? ದಯವಿಟ್ಟು ತಾಯಂದ್ರ ಕೂಡ್ರಿ ಅಣ್ಣ, ಕೊಡಕ್ ಜಾಗ ಆದ್ರ ಅನುಕೂಲ ಮಾಡಿ ಕೊಡ್ರಿ ತಾಯಿ ಅಣ್ಣ. ಒಂಚೂರು ಸರಿ ಅದ್ರಾಗ ಹಾಕ್ತಾರೆ ಇನ್ನೊಂದು. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಪಾಪ ತಾಯಂದ್ರ ಬಹಳ ಜನ ನಿಂತಾರ, ಅನಾಹುತ ಮಂದಿ ಇದೆ.
ಏನ್ ಗೊತ್ತಾ, ನಮ್ ಹೆಣ್ಮಕ್ಳು ನಮ್ ಹೆಣ್ಮಕ್ಳು ಜೋರ ಚಪ್ಪಾಳೆ ತಟ್ಟಿ, ಒಂದ್ಸಲ ಒಂದ್ಸಲ ಜೋರಾಗಿ ತಟ್ಟಿ ತಟ್ಟಿ.
ಯಾವ ಸಾಕ ಕುಂದ್ರಾಕ ಜಾಗ ಇಲ್ಲ.
ನೋಡು ನೋಡು ನೋಡು, ನೀವು ಎಂತ ತ್ಯಾಗಮಯಿ ಅದಾರ ನಮ್ ಹೆಣ್ಮಕ್ಳು. ನಿಮ್ ಹೆಣ್ಮಕ್ಳಿಗೆಲ್ಲ ಹೌದು ಹೌದು.
ನೀವು ತ್ಯಾಗಮಯ ಅಯ್ಯವ, ದಿನ ಬಸ್ ನೋಡ್ತೀವಿ, ಎಷ್ಟು ತ್ಯಾಗ ಮಾಡ್ತೀರಿ ನೀವು.
ಅಲ್ಲ, ನಿಮಗ್ ಗೊತ್ತಾಗೈತಿ, ನಾವು ತ್ಯಾಗ ಮಾಡಿ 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 ನೀವು ಬಸ್ ಫ್ರೀ ಮಾಡಿರಿ. ಯಾಕ ನಾವು ಒಟ್ಟ ಸಾಧನೆ ಮಾಡಿರ್ತೀವಿ. ಹಾ, ಅದಕ್ಕೆ ನಿಮಗ್ ಮಾಡಂಗಿಲ್ಲ, ನಮಗ್ ಮಾಡ್ತಾರೆ ಎಲ್ರು.
ಏ ಕಾಕ ಯಾಕ ಅಲ್ಲ. ಹಾಗೆ ಈಗ ಕೇಳಿ ನಮ್ಮ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಬರಮಾಡಿಕೊಳ್ಳೋಣ ಲಂಗ ದಾವಣಿ ಖ್ಯಾತಿಯ.